Welcome to my channel. ನಾನಿವತ್ತು ಬೆಳಿಗ್ಗೆ ಏಳುವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ನಾನು ಗಿಡಗಳನ್ನ ತೋರಿಸ್ತಾ ಇದ್ದೀನಿ. ಇದು ನನಗೆ ತುಂಬಾನೇ ಇಷ್ಟ. ಈ ಪ್ಲ್ಯಾಂಟ್ ಹ್ಯಾಂಗಿಂಗ್ನ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು, ತುಂಬಾನೇ ಚೆನ್ನಾಗಿದೆ. ನೋಡಿ, ಬೆಳಿಗ್ಗೆ ಎದ್ದಿದ ತಕ್ಷಣ ಹೆಣ್ಮಕ್ಳಿಗೆ ಅಡುಗೆ ಮನೆಯಿಂದನೇ ಕೆಲಸ ಸ್ಟಾರ್ಟ್ ಆಗೋದು. ಅದಕ್ಕೆ ನಾನು ಅಡುಗೆ ಮನೆಗೆ ಬಂದು ಅವ್ರಿಗೆ ಚಪಾತಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಸ್ಬೆಂಡ್ಗೆ ಆಫೀಸ್ಗೆ ಬಾಕ್ಸ್ಗೆನೆ ಹಾಕೊಡ್ಬೇಕು, ಅದಕ್ಕೋಸ್ಕರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸಾತ್ವಿಕು ಕೂಡ ರೆಡಿ ಮಾಡಿ ಚಪಾತಿ ರೆಡಿ ಮಾಡಿ ಇಟ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ಅವನು ಚಪಾತಿ ಹಿಟ್ಟನ್ನು ತಗೊಂಡು ಚಪಾತಿ ಮಾಡ್ತೀನಿ ಅಂತ ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ. ನಾವು ಮನೆಯಲ್ಲಿ ಚಪಾತಿ ಮಾಡಿದ್ರೆ ಸಾಕು, ಚಿಕ್ಕ ಮಕ್ಕಳಿಗೆ ಎಲ್ಲರಿಗೂ ಹಿಟ್ಟೇ ಇಷ್ಟ ಆಗುತ್ತೆ. ನೋಡಿ, ಅವ್ನು ಕೂಡ ಒಂದು ಸ್ವಲ್ಪ ಬಾಯಿಗೂ ಕೂಡ ಹಾಕ್ತಾನೆ. ಬಟ್ ನಾನು ನೋಡ್ತಿದ್ದೀನಿ ಅಂತ ಅವ್ನಿಗೆ ಗೊತ್ತಿರಲಿಲ್ಲ, ಇಲ್ಲಾಂದ್ರೆ ಹಾಕಲ್ಲ ಅವನು. ಚಪಾತಿಲಿ ನಾನು ಹಾವು ಮಾಡ್ತೀನಿ, ಹಲ್ಲಿ ಮಾಡ್ತೀನಿ, ಅದೇನೇನೋ ಅನ್ಕೊಂಡು ಅವ್ನು ಚಪಾತಿ ಮಾಡ್ತಾ ಕೂತಿದ್ದಾನೆ. ಅಷ್ಟರಲ್ಲಿ ನನಗೆ ಹಾಲು ಬೇಕು, ಹೊಟ್ಟೆ ಹಶ್ವಾಗ್ತಿದೆ, ಚಪಾತಿ ಬೇಡ ಅಂತ ಹೇಳ್ದ. ಮೊದಲು ನಾನು ಅವನಿಗೆ ಹಾಲು ಕೊಡ್ತಾ ಇದ್ದೀನಿ. ಇದು ಯಾವುದಂದ್ರೆ ಮಿಲ್ಕಿ ಮಿಸ್ಟ್ ಮಿಲ್ಕ್ ಶೇಕ್ ಇದು. ಈ ಮಿಲ್ಕ್ ಶೇಕು ಚಿಕ್ಕ ಮಕ್ಕಳಿಗೆ ಕೊಡ್ಬೋದು, ತುಂಬಾನೇ ಇಷ್ಟ ಆಗುತ್ತೆ ಮತ್ತೆ ಹೆಲ್ದಿ ಕೂಡ ಇದೆ. ಇದು ಸ್ವಲ್ಪ ಕೋಲ್ಡ್ ಇತ್ತು, ಆದ್ರೂ ಕೂಡ ನನಗೆ ಬೇಕೇ ಬೇಕು ಅಂತ ಹೇಳಿ ಹಾಕ್ಸ್ಕೊಂಡು ಕುಡಿತಾ ಇದ್ದಾನೆ. ಬೆಳಿಗ್ಗೆ ಹಶ್ವಾಗಿದ ತಕ್ಷಣ ಮಕ್ಕಳಿಗೆ ಊಟ ಕೊಡ್ಲೇಬೇಕು, ಇಲ್ಲಾಂದ್ರೆ ಏನಾದ್ರೂ ಚಾಕ್ಲೇಟ್ ಆಗ್ಲಿ ಏನೋ ಒಂದು ಕೊಡಿ ಅಂತ ಕೇಳ್ಕೊಳ್ತಾರೆ. ಬಟ್ ಇವತ್ತು ಲೇಟ್ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಅದನ್ನ ಕೇಳ್ತಿದ್ದ. ಇವತ್ತು ನೋಡಿ ಬಿಸಿಲು ಬಂದಿದೆ, ಒಂಥರ ಚೆನ್ನಾಗಿತ್ತು ವೆದರ್ ಇವತ್ತು. ಬಿಸಿಲು ಯಾಕಪ್ಪ ಬಂದಿದೆ ಇಷ್ಟೊತ್ತಲ್ಲಿ ಅಂದ್ರೆ ನಾವು ಅಲ್ಲಿ ಎದ್ದಿದ್ದೆ ಲೇಟ್ ಆಗಿತ್ತು, ಅದಕ್ಕೋಸ್ಕರ ಬಿಸಿಲು ಬಂದಿದೆ. ನಾನು ಹೊರಗಡೆಯಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ ನಮ್ಮ ಮನೇನ. ನಾನು ಹಳೆ ವಿಡಿಯೋದಲ್ಲಿ ಬಿಸಿಲೇ ಬಂದಿಲ್ಲ ಎರಡು ದಿನ ಆಗಿತ್ತು ಅಂತ, ಅದಕ್ಕೋಸ್ಕರ ಅದನ್ನ ವಿಡಿಯೋ ಮಾಡ್ಕೊಂಡೆ ಬಿಸಿಲು ಬಂದಿರೋದನ್ನ. ಮತ್ತೆ ಅವನಿಗೆ ಟಿಫನ್ ಮಾಡ್ಸೋಕೆ ಎಷ್ಟು ಒದ್ದಾಡ್ತಾ ಇದ್ದೀನಿ, ಅವ್ನು ಬೇಡ ಅಂತ ಓಡ್ತಿದ್ದಾನೆ. ಹೆಂಗೋ ಮಾಡಿ ಅವನಿಗೆ ಊಟ ಮಾಡಿಸಿ ಮುಗಿಸೋ ಅಷ್ಟರಲ್ಲಿ ಒಂದು ಹನ್ನೊಂದು ಗಂಟೆ ಆಗಿತ್ತು. ನಿಧಾನಕ್ಕೆ ತಿನ್ನಿಸ್ಬೇಕು ಅವನಿಗೆ. ನನ್ಗೆ ಒನ್ ಅವರು ಕೂಡ ಸಾಕಾಗಲ್ಲ, ಎರಡು ಅವರ್ ಕೂಡ ಆಗುತ್ತೆ ಅವ್ನಿಗೆ ತಿನ್ಸೋದಕ್ಕೆ. ಅವ್ನಿಗೆ ತಿನ್ಸಿದ ನಂತರ ನಾನು ಬಿಸಿ ನೀರನ್ನ ಹಾರಿಸ್ಕೊಳ್ತಾ ಇದ್ದೀನಿ. ಬಿಸಿ ನೀರು ಯಾಕೆ ಅಂತಂದ್ರೆ ಅದಕ್ಕೆ ನಿಂಬೆ ಹಣ್ಣು ಮತ್ತೆ ಉಪ್ಪನ್ನ ಸೇರಿಸಿ ಕುಡಿತೀನಿ, ಡೈಲಿ ಕುಡಿತೀನಿ. ಅಂದ್ರೆ ಒಂದೊಂದ್ ದಿನ ಸ್ಕಿಪ್ ಆಗುತ್ತೆ, ಯಾಕಂದ್ರೆ ಬೆಳಿಗ್ಗೆ ಎದ್ದಿದ ತಕ್ಷಣ ಇವಾಗ ಚಳಿ ಇರೋದ್ರಿಂದ ಟೀ ಕುಡಿಬೇಕು ಅನ್ಸುತ್ತಲ್ಲ, ಟೀ ಅಥವಾ ಕಾಫಿ ಯಾವ್ದಾದ್ರು ಕುಡಿಬೇಕು ಅನ್ಸುತ್ತೆ, ಅದಕ್ಕೋಸ್ಕರ ಒಂದೊಂದ್ ದಿನ ಸ್ಕಿಪ್ ಮಾಡ್ಬಿಡ್ತೀನಿ. ಈ ಬಿಸಿನೀರು ನಿಮ್ ಬಿಸಿನೀರಿಗೆ ನಿಂಬೆಹಣ್ಣು ಮತ್ತು ಉಪ್ಪನ್ನ ಹಾಕಿ ಕುಡಿಯೋದ್ರಿಂದ ನಿಮ್ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಬಿಸಿನೀರಿಗೆ ಅಂದ್ರೆ ಬೆಚ್ಚಗಿರ್ಬೇಕು ನೀರು, ತುಂಬಾ ಬಿಸಿ ಇದ್ರೆ ಅದು ಅಡ್ಜಸ್ಟ್ ಆಗಲ್ಲ.
ಬಿಸಿನೀರು ಕುಡ್ದಾದ್ಮೇಲೆ ಸ್ವಲ್ಪ ಬಾಡಿ ವಾರ್ಮ್ ಅಪ್ ಆಗ್ಬೇಕಲ್ವಾ, ಅದಕ್ಕೋಸ್ಕರ ನಾನು ಮೇಲೆ ಸ್ಕಿಪ್ಪಿಂಗ್ ಆಡೋಣ ಅಂತ ಸಾತ್ವಿಕ್ನ ಕರ್ಕೊಂಡು ಹೋದೆ. ಹನ್ನೊಂದುವರೆನೇ ಆಗಿತ್ತು, ಪರವಾಗಿಲ್ಲ, ಲೇಟ್ ಆಗಿದ್ರು. ಲೇಟಾಗಿ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಕಿಪ್ಪಿಂಗ್ ಮಾಡೋಕ್ಕೆ ಅಂತ ಹೊರಟಿದ್ದೀನಿ. ಸ್ಟಾರ್ಟಿಂಗ್ ಒಂದು ಫಿಫ್ಟಿ ಅಷ್ಟೇನೆ ನಾನು ಸ್ಕಿಪ್ ಮಾಡಿದ್ದು, ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ, ತುಂಬ ಬಾಡಿ ಪೇನ್ ಬಂದ್ಬಿಡುತ್ತೆ. ಸ್ಟಾರ್ಟಿಂಗಲ್ಲಿ ಫಿಫ್ಟಿ ಮಾಡಿ ಆಮೇಲೆ ಒಂದು ವೀಕ್ ಆದಮೇಲೆ ಬೇಕಾದರೆ ಹಂಡ್ರೆಡ್ ಹಂಡ್ರೆಡು ಮತ್ತು ಸಂಜೆ ಟೈಮ್ ಕೂಡ ಹಂಡ್ರೆಡು ಆ ಥರ ಮಾಡ್ಕೋಬೋದು. ಮಾಡಿಕೊಂಡ್ರೆ ತುಂಬಾ ನಮಗೂ ಬಾಡಿ ರಿಲ್ಯಾಕ್ಸ್ ಆಗುತ್ತೆ. ಇಲ್ಲಾಂದರೆ ನಾವು ಯಾವ ಕಡೆಗೂ ಓಡಾಡಲ್ಲ, ಆಚೆಗೂ ಹೋಗಲ್ಲ, ಎಲ್ಲೂ ಹೋಗಲ್ಲ, ಸುಮ್ಮನೆ ಮನೆ ಒಳಗೆ ಕೂತು ಬಾಡಿ ಎಲ್ಲ ಕಟ್ಟದಂಗೆ ಆಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಈ ಥರ ಎಲ್ಲ ಟ್ರೈ ಮಾಡಬೇಕು. ಟ್ರೈ ಅಂತಲ್ಲ, ಮಾಡಲೇಬೇಕು ಇದನ್ನ. ಇಲ್ಲಾಂದ್ರೆ ನಮ್ಮ ಬಾಡಿ ಹೇಗ್ ಬೇಕು ಹೇಗ್ ಬೇಕೋ ಹಾಗೆ ಅದೇ ಕ್ರಿಯೇಟ್ ಆಗ್ಬಿಡುತ್ತೆ. ಇವ್ನು ನೋಡಿ ತುಂಬಾನೇ ಓಡಾಡ್ಕೊಂಡು ಖುಷಿ ಅವನಿಗೆ ಮೇಲ್ ಬಂದ್ಬಿಟ್ರೆ ಸಾಕು. ಅದಾದ್ಮೇಲೆ ನಾನು ಮನೆಗೆ ಬಂದು ಟಿಫನ್ ಮಾಡಿದೆ. ಅವನು ಮೊಬೈಲ್ ಬೇಕು ಅಂತ ಕೇಳ್ತಿದ್ದಾನೆ. ಮೊಬೈಲ್ ನಾನು ಕೊಡಲ್ಲ ಅಂತ ಅಂತಿದ್ದೀನಿ, ಆದ್ರೂ ಕೂಡ ಕಿತ್ಕೊಂಡ, ನನಗೆ ಕೊಡ್ಲಿಲ್ಲ ಅವನು. ಮೊಬೈಲ್ ಇಸ್ಕೊಳ್ಳೋದಕ್ಕೆ ಎಷ್ಟೊಂದು ಆಟ ಆಡಿಸ್ತಾನೆ ನೋಡಿ. ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ಬಿಟ್ಟು ಆಮೇಲೆ ಅವ್ನ ಮೊಬೈಲು ಬೋರ್ ಆಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡೋಣ ಅಂತ ಅವ್ನ ರೂಮ್ಗೆ ಕರಿತಾ ಇದ್ದಾನೆ. ಅವನಿಗೆ ಬೆಡ್ ಮೇಲೆ ಏನು ಇರಬಾರ್ದು, ಫುಲ್ ಖಾಲಿ ಇರ್ಬೇಕು. ಆಮೇಲೆ ಅವನು ಆಟ ಆಡ್ತಾನೆ ಮೇಲೆತ್ಕೊಂಡು, ನನ್ನೂ ಕರಿತಾನೆ, ಆಟ ಆಡು ಬಾ ಅಮ್ಮ ಅಂತ. ನಾನು ಯಾವತ್ತಾದ್ರೂ ಒಂದಿನ ಈ ತರ ಹಠ ಮಾಡೇ ಮಾಡ್ತಾನೆ, ಆಟ ಆಡ್ಬೇಕು ಅವನ್ ಜೊತೆ, ಇಲ್ಲ ಅಂದ್ರೆ ಬಂದು ನನ್ಗೆ ಹೊಡೆಯುವಷ್ಟು ಕೋಪ ಬಂದ್ಬಿಟ್ಟಿರುತ್ತೆ ಅವನ್ಗೆ ನಾನು ಆಟ ಆಡಿಲ್ಲ ಅಂತಂದ್ರೆ. ಅವನು ಇಷ್ಟು ಚೆನ್ನಾಗಿ ಆಟ ಆಡ್ತಾನೆ ಅಂತ ನನ್ಗೆ ಇವತ್ತೇ ಗೊತ್ತಾಗಿದ್ದು. ಇಷ್ಟು ದಿನ ಅವ್ರ ಅಪ್ಪನ ಜೊತೆ ಅವನು ಆಟ ಆಡ್ತಾ ಇದ್ದ. ಸಂಜೆ ಅವರಪ್ಪ ಬಂದಿದ ತಕ್ಷಣ ಅವನು ಆಟ ಆಡೋಕ್ ಕರ್ಕೊಂಡು ಹೋಗ್ತಾ ಇದ್ದ. ಅದಕ್ಕೆ ಅವನು ಇಷ್ಟೊಂದು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಆಟ ಆಡೋದ್ ಕಲ್ತ್ಕೊಂಡಿದ್ದಾನೆ. ಇವನ್ಗೆ ಸ್ವಲ್ಪ ಹೊತ್ತು ಹೀಗೆ ಆಟ ಆಡಿಸ್ಬಿಟ್ಟು ಹಾಲು ಕುಡಿಸ್ಬಿಟ್ಟು ಮಲಗಿಸ್ತೀನಿ. ಇವ್ನು ಟಿಫನ್ ಮಾಡೋದೇ ಹನ್ನೆರಡೂವರೆ ಆಗಿತ್ತು, ಅಷ್ಟು ಲೇಟ್ ಆಯ್ತು ಇವನು ತಿನ್ನೋ ತನಕ, ಎಲ್ಲ ಮುಗಿಸೋ ತನಕ. ಅದಕ್ಕೆ ಅವನಿಗೆ ಹಾಲು ಕುಡಿಸ್ಬಿಟ್ಟು ಮಲಗಿಸ್ದೆ. ಮಲಗಿಸ್ಬಿಟ್ಟು ಸ್ವಲ್ಪ ಅಡುಗೆ ಮನೇಲಿ ಕಿಚನಲ್ಲಿ ಹಾಗಾಗೆ ಇಟ್ಕೊಬಿಟ್ಟಿದ್ದೆ ಎಲ್ಲನೂ ಕೂಡ. ಸ್ವಲ್ಪನೇ ಕ್ಲೀನ್ ಮಾಡ್ಕೋತೀನಿ, ಜಾಸ್ತಿ ಏನು ಡೀಪಾಗಿ ಕ್ಲೀನ್ ಮಾಡಕ್ ಹೋಗಿಲ್ಲ. ಅದೆಲ್ಲ ಆ ಕಡೆ ಈ ಕಡೆ ಎಲ್ಲ ಇಟ್ಬಿಟ್ಟಿದ್ದೆ. ಸ್ವಲ್ಪ ಅಡುಗೆ ಮಾಡ್ಬೇಕಾದ್ರೆ ಎತ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಯಾವುದು ಅಂತ ಹುಡ್ಕೋ ಅಷ್ಟ್ರಲ್ಲೇ ಒಂದು ಟೂ ಮಿನಿಟ್ಸ್ ಆಗ್ಬಿಡ್ತಿತ್ತು. ಅದಕ್ಕೆ ನಾನು ಬೇಕಾಗಿರೋದು ಯಾವ್ದ್ಯಾವ್ದು ಯೂಸ್ ಮಾಡ್ತೀನಿ ಅದನ್ನೆಲ್ಲ ತೆಗ್ದು ಮುಂದೆ ಇಟ್ಕೋಬೇಕು ಅಂತ ಎಲ್ಲಾನು ಎತ್ತಿಡ್ತಾ ಇದ್ದೀನಿ. ಆಮೇಲೆ ಕೆಳಗಡೆ ಸ್ವಲ್ಪ ಸೆಲ್ಫ್ ಎಲ್ಲ ಧೂಳಾಗ್ಬಿಟ್ಟಿತ್ತು, ಅದನ್ನ ಒರೆಸಿರ್ಲಿಲ್ಲ, ಟೂ ಮಂತ್ಸ್ ಆಗಿತ್ತು ಎಲ್ಲ ಕ್ಲೀನ್ ಮಾಡಿ. ಈಗ ಯೂಟ್ಯೂಬಲ್ಲಿ ನೋಡ್ರೋ ಅಂತ ಒಬ್ರು ವ್ಲಾಗರ್ಸ್ ಅಲ್ಲಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಎಲ್ರು ಕೂಡ ಸ್ವಲ್ಪ ನೀಟಾಗಿ ಇಟ್ಕೊಂಡಿದ್ದಾರೆ. ಬಟ್ ನಾನು ಇಲ್ಲಿ ಪರವಾಗಿಲ್ಲ, ನನಗೆ ಅಷ್ಟೊಂದು ಐಟಮ್ಸ್ನ ಪರ್ಚೇಸ್ ಮಾಡೋಕ್ಕಾಗಿಲ್ಲ.
ನಮ್ಮ ರೇಂಜ್ಗೆ ಯಾವ ಥರ ಪರ್ಚೇಸ್ ಮಾಡಬೇಕು ಅಷ್ಟು ಪರ್ಚೇಸ್ ಮಾಡಿದ್ದೀನಿ ಅಷ್ಟೇನೆ, ಜಾಸ್ತಿ ಏನು ತಗೊಳಕ್ ಹೋಗಿಲ್ಲ. ತುಂಬಾನೇ ಡಸ್ಟ್ ಇದೆ, ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ನಾನು ಕ್ಲೀನ್ ಮಾಡಿ ಒಂದು ಎರಡು ತಿಂಗಳಾದರೂ ಕೂಡ ಆಗಿರ್ಬೋದು. ಸಿಂಪಲ್ ಆಗಿ ಕಿಚನನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಅಷ್ಟೊಂದು ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿಲ್ಲ, ಕಿಚನ್ ಮೇಕ್ ಓವರ್ನು ಮಾಡಿಲ್ಲ. ಸಿಂಪಲ್ ಆಗಿ ನಾನೊಂದು ಇವಾಗ ಅದನ್ನ ಹೇಗೋ ಇಟ್ಕೊಬಿಟ್ಟಿದ್ದೆ, ಅದನ್ನ ಕ್ಲೀನಾಗಿ ಎಲ್ಲಾನು ಎತ್ತಿಡ್ತಾ ಇದ್ದೀನಿ. ಸ್ವಲ್ಪ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಧೂಳೆಲ್ಲ ಇತ್ತು ಅದಕ್ಕೋಸ್ಕರ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನೀಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ ಅಷ್ಟೇನೆ. ಈ ಥರ ಬಾಕ್ಸ್ ಎಲ್ಲ ಒಂದು ಸೈಡಲ್ಲಿ ಇಟ್ಕೊಳ್ತೀನಿ. ಇದು ತುಂಬ ದಿನ ಆಯಿತು ಕ್ಲೀನ್ ಮಾಡಿ, ಅದಕ್ಕೋಸ್ಕರ ನಾನು ಮತ್ತೆ ಇದಕ್ಕೆ ಕೈ ಹಾಕ್ಬಿಟ್ಟು ಅದನ್ನು ಕ್ಲೀನ್ ಮಾಡ್ತಾ ಇರೋದು. ಅದನ್ನೆಲ್ಲ ಜಾಸ್ತಿ ಏನು ಯೂಸ್ ಮಾಡಲ್ವಲ್ಲ, ಅದನ್ನೆಲ್ಲ ಸ್ವಲ್ಪ ಹಿಂದೆಗಡೆ ಇಡ್ತಾ ಇದ್ದೀನಿ. ಹಿಂದೆ ಇಟ್ಟರೆ ಅದನ್ನ ಮುಂದೆ ಯಾವುದು ಬಿದ್ದು ಹೋಗದೆ ಇರೋ ಥರ ನಾನು ಇಟ್ಕೊಳ್ತಾ ಇದ್ದೀನಿ. ಇಷ್ಟೊಂದು ಬಾಕ್ಸ್ಗಳಿದೆ, ಇದನ್ನೆಲ್ಲ ಒಂದು ಸೈಡಲ್ಲಿ ಇಟ್ಕೊಳ್ತಿದ್ದೀನಿ. ಇದೆಲ್ಲ ಜಾಸ್ತಿ ನಾನು ಯೂಸ್ ಮಾಡುವಂಥದ್ದೇ. ಇದು ಐದು ಬಾಕ್ಸ್ ಇದೆ, ಒಂದು ಬಾಕ್ಸ್ ಹಿಂದೆಗಡೆ ಇಡ್ತೀನಿ. ಇದೆಲ್ಲ ಚಿಕ್ಕ ಚಿಕ್ಕ ಐಟಮ್ಸ್ ಅಲ್ವಾ, ನನ್ನ ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ, ಅದಕ್ಕೋಸ್ಕರ ನಾನು ಅದನ್ನ ಮುಂದೆ ಇಡ್ತೀನಿ. ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ ಕಸೂರಿ ಮೇಥಿನ ಮಾತ್ರ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಬಾಕ್ಸನ್ನು ಇಡಬೇಕು. ಇದು ನಮ್ಮಮ್ಮ ಮಾಡಿದ್ದು ಚಕ್ಕೆ ಮತ್ತು ಲವಂಗದ ಪೌಡರ್ನ ಮಾಡಿ ನನಗೆ ಕೊಟ್ಟು ಕಳಿಸಿರುತ್ತೆ. ಅದನ್ನು ಒಂದು ತ್ರೀ ಮಂತ್ಸ್ ತನಕನೂ ನಾನು ಅದನ್ನು ಯೂಸ್ ಮಾಡ್ಕೊಳ್ತೀನಿ. ಇದು ಚಿಕ್ಕ ಚಿಕ್ಕ ಬಾಕ್ಸಲ್ಲೆಲ್ಲ ನಾನು ಇದಕ್ಕೆ ಅದರದ್ದೇ ಕವರ್ ಇರುತ್ತಲ್ಲ, ಒಂದು ಯಾವುದಾದ್ರೂ ಪೌಡರ್ ತಗೊಂಡ್ರೆ ಅದರಲ್ಲಿ ಮಸಾಲದು ಅಲ್ಲಿ ಏನಂತ ಬರ್ದಿರ್ತಾರೆ, ಪೆಪ್ಪರ್ ಪೌಡರ್, ಚಿಕನ್ ಮಸಾಲ ಆ ಥರ ಬರ್ದಿರ್ತಲ್ಲ, ಅದನ್ನೇ ನಾನು ಕಟ್ ಮಾಡಿ ಇಲ್ಲಿಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಪೇಸ್ಟ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಯಾವುದೇ ಬೇಕು ಅದನ್ನ ಇಲ್ಲೇ ನೋಡಿಕೊಂಡು ಅದನ್ನ ಇಟ್ಕೋಬೋದು. ಇಲ್ಲಿ ಜಾಗ ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡದಾಗಿ ಬೇಕು ಅನಿಸುತ್ತೆ, ಅದಕ್ಕೋಸ್ಕರ ನಾನು ಮೇಲೊಂದು ಮೇಲೊಂದು ಆ ಥರ ಇಟ್ಕೊಳ್ತಿದ್ದೀನಿ. ಇದು ಉಪ್ಪಿನಕಾಯಿ ಜಾಸ್ತಿ ಏನು ಯೂಸ್ ಮಾಡಲ್ಲ, ಆದರೂ ಸ್ವಲ್ಪ ಮುಂದೆನೇ ಇರಲಿ ಅದು. ಇದು ಅಷ್ಟೇ ಸೋಯಾ ಸಾಸು ನಾನು ಯಾವುದೋ ಒಂದ್ಸರಿ ಎಗ್ ರೈಸ್ ಮಾಡಿದ್ರೆ ಮಾತ್ರ ನಾನು ಯೂಸ್ ಮಾಡ್ತೀನಿ. ಸಾಲ್ಟ್ ಮಾತ್ರ ನನಗೆ ಮುಂದೆನೇ ಇರಬೇಕು, ಅದಕ್ಕೋಸ್ಕರ ಇದನ್ನು ಮುಂದೆ ಇಟ್ಕೊಳ್ತೀನಿ. ಇದನ್ನು ನಾನು ಇಲ್ಲಿ ಇಟ್ಬಿಡೋಣ, ಇಲ್ಲಿ ಇಟ್ಬಿಡ್ತೀನಿ ಮುಂದೆ. ಇವಾಗ ಎಲ್ಲ ಕೂಡ ರೆಡಿ ಆಯಿತು.
ಜಸ್ಟ್ ಸಿಂಪಲ್. ನಾನು ಜಾಸ್ತಿ ಏನು ಡೀಪಾಗಿ ಕ್ಲೀನ್ ಮಾಡಕ್ ಹೋಗಿಲ್ಲ, ಪರವಾಗಿಲ್ಲ, ಸುಮಾರಾಗಿ ಮಾಡಿದ್ದೀನಿ. ಇದೇನೇ ನನ್ನ ಕಿಚನ್ ಐಟಮ್ಸ್. ಅವಾಗ್ಲಿಗಿಂತ ಇವಾಗ ಪರವಾಗಿಲ್ಲ ಅಲ್ವಾ, ಎಷ್ಟು ಸ್ವಲ್ಪ ನೀಟಾಗಿ ಕಾಣ್ತಾ ಇದೆ. ಜಾಸ್ತಿ ಏನಿಲ್ಲ, ಸ್ವಲ್ಪ. ಇಲ್ಲಿ ನನ್ಗೆ ಏನೇನು ಸ್ಟೋರ್ ಮಾಡ್ಕೋಬೇಕು ಅನ್ಸುತ್ತೆ ಎಕ್ಸ್ಟ್ರಾ, ಅದನ್ನ ಅಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಈ ತರ ಮನೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಸಾತ್ವಿಕ್ ಎದ್ಬಿಟ್ಟಿದ್ದ. ಅವನಿಗೆ ಊಟ ರೆಡಿ ಮಾಡ್ಕೊಂಡು ಟೆರೆಸ್ ಮೇಲೆ ತಿನ್ಸೋಣ ಅಂತ ಕರ್ಕೊಂಡು ಹೋಗಿದ್ದೆ. ಯಾಕಂದ್ರೆ ಮೊಬೈಲ್ ಕೊಡೋಕೆ ಅಂದ್ರೆ ಕರೆಂಟ್ ಇರ್ಲಿಲ್ಲ, ಅದರಿಂದ ಚಾರ್ಜ್ ಕೂಡ ಆಗಿರ್ಲಿಲ್ಲ, ಸ್ವಿಚ್ ಆಫ್ ಬೇರೆ ಆಗಿತ್ತು. ಅದಕ್ಕೆ ಮೇಲ್ ಕರ್ಕೊಂಡು ಹೋಗಿ ಊಟ ಮಾಡಿಸ್ಬಿಟ್ಟು ಕರ್ಕೊಂಡ್ ಬಂದೆ. ಆರು ಗಂಟೆ ಆಯ್ತು. ಇದೇ ನನ್ನ ಇವತ್ತಿನ ವ್ಲಾಗ್ ಆಗಿದೆ.